ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಮೂರು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಎಲ್ಲೂ ಟಿವಿ ಕೊಡ್ತಾ ಇಲ್ಲ ಸರ್ ಶ್ವೇತಾ ಬಿಟ್ರೆ. ಬರೀ ಮೂರುವರೆ ಸಾವಿರ ರೂಪಾಯಿಗೆ ವಾಷಿಂಗ್ ಮಿಷಿನ್ ಕೊಡ್ತಾ ಇದ್ವಿ. ಈಗ ಇಲ್ಲಿವರೆಗೂ ನಾಲ್ಕೂವರೆ ಸಾವಿರ ಮಷಿನ್ ಸೇಲ್ ಮಾಡಿದ್ವಿ ಸರ್. ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಮ್ಮ ಶ್ವೇತಾ ಅನ್ನೋದು ಫೇಮಸ್ ಆಗಿರೋದೇ ಈ ವಾಷಿಂಗ್ ಮಿಷಿನ್ ಇಂದ ಸರ್. ಎಲ್ ಜಿ, ಸ್ಯಾಮ್ಸಂಗ್ ಬೇರೆ ಬ್ರಾಂಡ್ ಅಂತ ಹೋಯ್ತು ಅಂತಂದ್ರೆ ಆ ಬ್ರಾಂಡ್ಗೆ ನೀವು ಇದರ ಡಬಲ್ ದುಡ್ಡು ಕೊಡಬೇಕು. ಜೊತೆಗೆ ಲೆವೆನ್ ಕೆ ಜಿ ತೊಗೊಂಡ್ರೆ ಒಂದು ಐರನ್ ಬಾಕ್ಸ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಕರ್ನಾಟಕ ಪೂರ್ತಿ ನಮ್ಮದು ಡೆಲಿವರಿ ಫ್ರೀ ಇರ್ತದೆ. ಶ್ವೇತಾ ಎಲೆಕ್ಟ್ರಾನಿಕ್ಸ್ ಅಂತ ಅಂದರೆ ಅತಿ ಕಮ್ಮಿನಲ್ಲಿ ಟಿ ವಿ ಸಿಗುವಂಥದ್ದು ಮತ್ತು ಅತಿ ಕಮ್ಮಿನಲ್ಲಿ ವಾಷಿಂಗ್ ಮಿಷಿನ್ ಸಿಗುವಂಥ ಜಾಗ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ನಮ್ಮ ವಾಷಿಂಗ್ ಮಿಷಿನು ಮತ್ತು T V Sankranti offer. Sankranti offer ಏನಿದೆ ಅಂತ ತಿಳಿಸ್ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಕೊನೆವರೆಗೂ ನೋಡಿ ವೀಕ್ಷಕರೇ. ಇದು ನೋಡಿ, twenty four inches T V, Shweta T V, ನಮ್ಮದೇ ಬ್ರ್ಯಾಂಡು. ಇದು ಹೊರಗಡೆ ಬಂದು ಐದೂವರೆಯಿಂದ ಆರು ಸಾವಿರ ರೂಪಾಯಿ ಸೇಲ್ ಮಾಡ್ತಾ ಇದ್ದಾರೆ. ಕಮ್ಮಿ ಕಮ್ಮಿ ಆರು ಸಾವಿರ ರೂಪಾಯಿ ಕೊಡ್ತೀನಿ, ಐದೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ನಾನು ನಿಮಗೆ ಮೂರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ವಿತ್ ಮೂರು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀನಿ. Thirty two inches T V, thirty two inches T V ಯಾರಿಗೆ ಬೇಡ? ತರ್ಟಿ ಟು ಇಂಚಸ್ ಟಿ ವಿನಲ್ಲಿ ಅದು ಸ್ಮಾರ್ಟ್ ಅಂತ ಅಂದರೆ ಎಲ್ಲರೂ ಲೈಕ್ ಮಾಡ್ತಾರೆ. ಅದು ಕಮ್ಮಿನಲ್ಲಿ ಸಿಗಬೇಕು. ಬರೀ ಏಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಗೆ ಸ್ಮಾರ್ಟ್ ಟಿ ವಿ ಕೊಡ್ತಾ ಇದ್ದೀನಿ, ವಿತ್ ಮೂರು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀನಿ. Next forty three inches, forty three inches T V, sixteen thousand nine ninety, Android T V with three years warranty, complete I P S panel, imported body, imported board, ಮೂರು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಫಾರ್ಟಿ ತ್ರೀಗೆ ನೆಕ್ಸ್ಟ್ ಮಾಡಲು ಫಿಫ್ಟಿ ಮತ್ತು ಫಿಫ್ಟಿ ಫೈವ್ ಬರುತ್ತೆ. ಫಿಫ್ಟಿ ಫೈವ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. Fifty five Android T V, three years warranty, twenty nine thousand nine ninety, including three thousand rupees worth gift ಕೊಡ್ತೀನಿ ಹಬ್ಬದ ಆಫರ್. ಜೊತೆಗೆ ಸಿಕ್ಸ್ಟಿ ಫೈವ್ ಹೋಗಿ, sixty five thirty nine thousand nine ninety sir. L G, Samsung ಬೇರೆ ಬ್ರ್ಯಾಂಡ್ ಅಂತ ಹೋಯ್ತು ಅಂತಂದರೆ ಆ ಬ್ರ್ಯಾಂಡ್ಗೆ ನೀವು ಇದರ ಡಬಲ್ ದುಡ್ಡು ಕೊಡಬೇಕು. Seventy eight thousand, eighty thousand, eighty five thousand ಇದೆ sixty five inches T V. ನಮ್ಮಲ್ಲಿ ಜಸ್ಟ್ ತರ್ಟಿ ನೈನ್ ತೌಸಂಡ್ ನೈನ್ ನೈಂಟಿಗೆ ವಿತ್ ತ್ರೀ ಇಯರ್ಸ್ ವ್ಯಾರಂಟಿ ಕೊಡ್ತಾನೆ.
ನಿಮ್ಮ ಹತ್ರ ಇರೋ ಟಿವಿಗಳು ಯಾವ ಪ್ರೈಸ್ ರೇಂಜಿಂದ ಶುರು ಆಗುತ್ತೆ?
ವೀಕ್ಷಕರೇ, ನಮ್ಮ ಹತ್ರ ಮೂರು ಸಾವಿರದ ಒಂಬೈನೂರ ತೊಂಬತ್ತು. ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಮೂರು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಎಲ್ಲೂ ಟಿ ವಿ ಕೊಡ್ತಾ ಇಲ್ಲ ಸರ್ ಶ್ವೇತಾ ಬಿಟ್ಟರೆ. ಶ್ವೇತಾದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತು, ಬೇರೆ ಹೇಳ್ತಾರೆ ಆರು ಸಾವಿರ, ಏಳು ಸಾವಿರ ಟ್ವೆಂಟಿ ಫೋರ್ ಇಂಚಸ್ ಅಂತ. ಮೂರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ T V.
E M I loan options ಏನಾದ್ರು ಇದೆಯಾ?
ಎಲ್ಲ ಕೊಡ್ತೀವಿ sir. E M I loan ಕೂಡ ಇದೆ, zero percent down payment option ಕೂಡ ಇದೆ. ನಮ್ಮ ಶ್ವೇತಾ ಅನ್ನೋದು ಫೇಮಸ್ ಆಗಿರೋದೇ ಈ ವಾಷಿಂಗ್ ಮಿಷಿನಿಂದ. ಬರೀ ಮೂರುವರೆ ಸಾವಿರ ರೂಪಾಯಿಗೆ ವಾಷಿಂಗ್ ಮಿಷಿನ್ ಕೊಡ್ತಾ ಇದ್ದೀವಿ. ಬ್ಯಾಚುಲರ್ಸ್ಗಾಗ್ಬೋದು, ಏಜ್ ಆಗಿರೋರ್ಗಾಗ್ಬೋದು, ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಹದಿನೈದು ನಿಮಿಷದಲ್ಲಿ ವಾಶ್ ಮಾಡ್ಬೋದು. ಪವರ್ ಕನ್ಸಂಪ್ಷನ್ನು ಮತ್ತು ಬಂದು ನಿಮಗೆ ಟೈಮ್ ಸೇವ್ ಆಗುತ್ತೆ. ಹದಿನೈದು ನಿಮಿಷದಲ್ಲಿ ಕಂಪ್ಲೀಟ್ ಬಟ್ಟೆಗಳು ಕ್ಲೀನ್ ಆಗುತ್ತೆ. ಸೊ ನಾವು ಸಂಕ್ರಾಂತಿಗೆ ಏನಪ್ಪ ಆಫರ್ ಕೊಡ್ತಾ ಇದ್ದೀರಾ, ಸಂಕ್ರಾಂತಿಗೆ ಏನಾದರೂ ಒಂದು ಆಫರ್ ಕೊಡಬೇಕಲ್ಲ, ಹಬ್ಬದ ಆಫರು. ಈ ಒಂದು ಮಷಿನ್ ಬಿಟ್ಟು, three thousand four ninety machine ಬಿಟ್ಟು ಮಿಕ್ಕಿದ್ದು ಯಾವುದೇ ಮಷಿನ್ ತೊಗೊಳ್ಳಿ, all over Karnataka free delivery ಕೊಡ್ತೀವಿ. ನಿಮಗೆ ವಾಷಿಂಗ್ ಮಿಷಿನ್ ಬೇಕಾ? ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ ಸರ್. ಇದ್ರ ಜೊತೆಗೆ ನಾನೊಂದು ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ, ಸಂಕ್ರಾಂತಿ ಆಫರು ನಮ್ಮ ಕಸ್ಟಮರ್ಗಳಿಗೆ. Eleven K G washing machine ತೊಗೊಂಡ್ರೆ ನಿಮಗೆ ಒಂದು worth of thousand rupees iron box free ಸಿಗುತ್ತೆ. ಇದು ಮುಂಚೆ ಆಫರ್ ಇರಲಿಲ್ಲ, ಇದು ಹಬ್ಬಕ್ಕೋಸ್ಕರ ಆಫರ್ ಕೊಡ್ತಾ ಇರೋದು.
ಈಗ ಬಟ್ಟೆ ಎಷ್ಟು ನಿಮಿಷ ಹಾಕಬೇಕು, ಎಷ್ಟು ನಿಮಿಷ ಒಗೆಯೋದು?
ಸರ್, ಬರೀ ಫಿಫ್ಟೀನ್ ಮಿನಿಟ್, ಹದಿನೈದು ನಿಮಿಷದಲ್ಲಿ ನಿಮ್ಮ ವಾಶ್ ನಿಮ್ಮ ಬಟ್ಟೆಗಳು ನೀಟಾಗಿ ಕ್ಲೀನ್ ಆಗುತ್ತೆ ಸರ್. ಅದು ನಾನು ಗ್ಯಾರಂಟಿ ಕೊಡ್ತೇನೆ. ಇಲ್ಲಿವರೆಗೂ ವಾಷಿಂಗಲ್ಲಿ ಇಲ್ಲಿವರೆಗೂ ಯಾವುದೇ ಥರ ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ತೊಗೊಂಡೋಗಿರೋ ಗ್ರಾಹಕರೆಲ್ಲ ತುಂಬ ಖುಷಿಯಾಗಿದ್ದಾರೆ ಶ್ವೇತಾ ವಾಷಿಂಗ್ ಮಿಷಿನ್ ಬಗ್ಗೆ.
ಸರ್, ಈಗ ವಾಷಿಂಗ್ ಮಿಷಿನ್ ಅಂದ್ರೆ ಸಾಕಷ್ಟು ನಿಮ್ಮ ಒಂದು ಶ್ವೇತಾ ಬ್ರ್ಯಾಂಡ್ನ ಏನಕ್ಕೆ ತಗೋಬೇಕು ಜನ?
ಸರ್, ನಮ್ಮಲ್ಲಿ ಬಂದು ಮೋಟ್ರ್ ಕ್ವಾಲಿಟಿ ಆಗ್ಬೋದು, ವಾಷಿಂಗ್ ಕ್ವಾಲಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನಾವೇ ಸಪ್ರೇಟಾಗಿ ಹೇಳಿ ನಮ್ಮ ನಮಗೆ ಯಾವ ರೀತಿ ಬೇಕು, ಕಸ್ಟಮರ್ಗೆ ಅನುಕೂಲ ಆಗೋ ಥರ ನಾವು ಮಾಡಿಸ್ತಾ ಇದ್ದೀವಿ. ಹಾಗಾಗಿ ನೀವು ಶ್ವೇತಾ ಬ್ರ್ಯಾಂಡ್ಗೆ ಹೋದರೆ ನಿಮ್ಗೆ ಅನುಕೂಲ ಆಗುತ್ತೆ ಸರ್.
ವ್ಯಾರಂಟಿ ಮತ್ತು ಗ್ಯಾರಂಟಿ ಏನು?
ವ್ಯಾರಂಟಿ ಗ್ಯಾರಂಟಿ ಸರ್, ಒಂದು ವರ್ಷ ಗ್ಯಾರಂಟಿ ಮೋಟ್ರ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಮತ್ತು ಇನ್ನೂ ಒಂಬತ್ತು ವರ್ಷ ನಾವು ಸರ್ವಿಸ್ ಫ್ರೀ ಕೊಡ್ತೀವಿ ಸರ್. ಕಸ್ಟಮರ್ ಏನೇ ಕಂಪ್ಲೇಂಟ್ ಅಂತ ಬಂತು ಅಂತಂದರೆ ನಾವು ಫ್ರೀಯಾಗಿ ರಿಪೇರಿ ಮಾಡಿಕೊಡ್ತೀವಿ. ಈಗ ಇಲ್ಲಿವರೆಗೂ ನಾಲ್ಕೂವರೆ ಸಾವಿರ ಮಷಿನ್ ಸೇಲ್ ಮಾಡಿದ್ದೀವಿ ಸರ್. ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಕಂಪ್ಲೇಂಟ್ಸು ನಾಲ್ಕೂವರೆ ಸಾವಿರ ಮಷಿನಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂತ ಬಂದು ಒಂದು ಇಪ್ಪತ್ತೈದು ಮಷಿನ್ ಬಂದಿರ್ಬೋದು. ಆ ಇಪ್ಪತ್ತೈದು ಮಷಿನ್ ಇಮಿಡಿಯೇಟ್ ರಿಪ್ಲೇಸ್ ಮಾಡಿಕೊಟ್ಟಿದ್ದೀವಿ, ರಿಪೇರಿ ಮಾಡಿಕೊಟ್ಟಿದ್ದೀವಿ.
ಸರ್, ಕೊನೆಯದಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸ್ಕ್ರೀನ್ನಲ್ಲಿ ಬರ್ತಾ ಇರೋ ನಂಬರ್ನ ಡೈಲ್ ಮಾಡಿ, ಇಲ್ಲ ಅಂತಂದರೆ ಗೂಗಲ್ನಲ್ಲಿ ಶ್ವೇತಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂದ್ರಲ್ಲಿ ಮೇನ್ ರೋಡ್ ಅಂತ ಹೊಡಿರಿ, ಕಂಪ್ಲೀಟ್ ಡೀಟೇಲ್ ಬರುತ್ತೆ.